ಕರ್ನಾಟಕ ಸಮಾಜ ದಲಿತ ಸೇನೆಯ ರಾಜ್ಯಾಧ್ಯಕ್ಷ ಸುಲಿಕುಂಟೆ ಆನಂದ್ ನೇತೃತ್ವದಲ್ಲಿ ಪುರಸಭಾ ಮುಖ್ಯ ಅಧಿಕಾರಿ ಸತ್ಯನಾರಾಯಣ ಅವರಿಗೆ ಮನವಿ ಪತ್ರ. ಕೋಲಾರ ಮುಖ್ಯರಸ್ತೆಯಲ್ಲಿರುವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಂಚಿನ ಪ್ರತಿಮೆಗೆ ಜಿಲ್ಲೆಯಲ್ಲೇ ಪ್ರಥಮ ಬಾರಿಗೆ ಅಳವಡಿಸಿರುವ ನೆರಳಿನ ಮೇಲ್ಚಾವಣಿ ಯೋಜನೆಯ ತೀವ್ರ ಕಳಪೆಯಿಂದ ಕೂಡಿದ್ದು, ನಿರ್ಮಾಣ ಮಾಡಿ ಎರಡು ತಿಂಗಳು ಆಗಿಲ್ಲ, ಆಗಲೇ ಅವ್ಯವಸ್ಥೆ, ಕಳಪೆ ಕಾಮಗಾರಿಗೆ ಎಂದು ದಲಿತ ಸಮಾಜ ಸೇನೆ ರಾಜ್ಯಾಧ್ಯಕ್ಷ ಸೂಲಿಕುಂಟೆ ಆನಂದ್ ಆಕ್ರೋಶ ವ್ಯಕ್ತಪಡಿಸಿದರು. ಸುಮಾರು ಎಪ್ಪತ್ತೈದು ಲಕ್ಷ ರೂಗಳ ವೆಚ್ಚದಲ್ಲಿ ಅಂಬೇಡ್ಕರ್ ಕಂಚಿನ ಪ್ರತಿಮೆಗೆ ನೆರಳು ಭಾಗ್ಯ ಕಲ್ಪಿಸಲು ಜರ್ಮನ್ ಟೆಕ್ನಾಲಜಿಯಲ್ಲಿ ಅಳವಡಿಸಿರುವ ಮೇಲ್ಚಾವಣಿ ನೆರಳು, ಅತ್ಯಾಧುನಿಕ ದೀಪಾಲಂಕಾರ ಹಾಗೂ ಇತ್ಯಾದಿ ಯೋಜನೆಯನ್ನು ಕಳೆದ ಏಪ್ರಿಲ್ ಹದಿನಾಲ್ಕರಂದು ಉದ್ಘಾಟಿಸಲಾಯಿತು. ಇದು ಕ್ಷೇತ್ರದ ಜನರಿಗೆ ನಿತ್ಯಾಕರ್ಷಣೆಯ ಕೇಂದ್ರವಾಗಿದೆ. ಉದ್ಘಾಟನೆಯಾಗಿ ಇನ್ನೂ ಎರಡು ತಿಂಗಳು ಸಹ ಪೂರ್ಣಗೊಂಡಿಲ್ಲ, ಆಗಲೇ ಮೇಲ್ಚಾವಣಿಯಿಂದ ನೀರು ಸೋರುತ್ತಿದೆ. ಕೆಳಗೆ ಅಳವಡಿಸಿರುವ ಪಾರ್ಕಿಂಗ್ ಟೈಲ್ಸ್ ಕಿತ್ತು ಬಂದಿದೆ. ಎಲ್ಇಡಿ ವಿದ್ಯುತ್ ದೀಪಗಳಿಂದ ಅಳವಡಿಸಿರುವ ಅಂಬೇಡ್ಕರ್ ಹೆಸರಿನ ಪದಗಳಿಂದ ದೀಪಗಳು ಕಳಚಿ ಬಿದ್ದಿದೆ. ಇದರಿಂದ ತಿಳಿಯುತ್ತದೆ ಈ ಯೋಜನೆಯಲ್ಲಿ ಕಳಪೆ ಕಾಮಗಾರಿ ನಡೆದಿರುವುದು ಕಂಡು ಬರುತ್ತಿದೆ. ಒಳಗಡೆ ಕೂರಲು ಆಸನಗಳನ್ನು ಅಳವಡಿಸಿಲ್ಲ, ಅಲಂಕೃತ ಹೂವಿನ ಕುಡಂಗಳು ಸ್ಥಾಪಿಸಿಲ್ಲ. ಆದ್ದರಿಂದ ಗುತ್ತಿಗೆದಾರರಿಗೆ ಪೂರ್ಣ ಪ್ರಮಾಣದಲ್ಲಿ ಬಿಲ್ ಪಾವತಿ ಮಾಡಬಾರದು. ಈ ಕೂಡಲೇ ಲೋಪಗಳು ಕಂಡು ಬಂದಿರುವ ಕಡೆ ಸರಿಪಡಿಸಬೇಕು ಎಂದು ಒತ್ತಾಯಿಸಿದರು. ಇಲ್ಲದಿದ್ದರೆ ಪುರಸಭೆ ಕಚೇರಿ ಮುಂದೆ ಉಗ್ರ ಹೋರಾಟ ಮಾಡಲಾಗುವುದು ಎಂದು ಎಚ್ಚರಿಕೆ ನೀಡಿ ಮುಖ್ಯಾಧಿಕಾರಿ ಸತ್ಯನಾರಾಯಣರಿಗೆ ಮನವಿ ಪತ್ರ ನೀಡಿದರು. ಈ ವೇಳೆ ಸಂಘದ ಸದಸ್ಯರಾದ ಅರ್ಜುನ್, ಎಸ್ ವಿ ಮಂಜು, ಅಯ್ಯಪ್ಪ, ಗೌತಮ್, ಆಟೋಕರ್ಣ, ರವಿಚಂದ್ರ, ವೆಂಕಟೇಶ್, ಸತೀಶ್, ಸನಾಹುಲ್ಲಾ, ನಾಗೇಶ್ ಇದ್ದರು.
ತಾವು ಮಾಡಿದ್ದೀರಾ, ಒಳ್ಳೆ ರೀತಿಯಲ್ಲಿ ಮಾಡಿದ್ದೀರಾ, ಅದನ್ನು ಕರೆಕ್ಟಾಗಿ ಮಾಡಬೇಕಲ್ಲ ಸರ್. ಎಪ್ಪತ್ತಿಂದ ಎಂಬತ್ತು ಲಕ್ಷ ಬಿಡುಗಡೆ ಆದಮೇಲೆ ಅದಕ್ಕೆ ತಕ್ಕ ಮಟ್ಟಿಗೆ ಕೆಲಸ ಆಗಬೇಕಲ್ವಾ? ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರದಲ್ಲಿ ಅದು ಯಾರೇ ಆಗಿರಲಿ, ಎಂಥವರೇ ಆಗಿರಲಿ, ಅದೇನೇ ಕಳಪೆ ಕಾಮಗಾರಿ ಆಗಿರಲಿ, ಇಲ್ಲ ಅವ್ರ ವಿಚಾರದಲ್ಲಿ ನೋ ಕಾಂಪ್ರಮೈಸ್. ಯಾವುದೇ ಸಂಘಟನೆಗಳು ಸುಮ್ಮನೆ ಕೂತ್ಕೊಳಕ್ಕೆ ರೆಡಿ ಇಲ್ಲ ಬಂಗಾರಪೇಟೆಯಲ್ಲಿ.
ಮುನ್ಸಿಪಾಲ್ಟಿಗಳೆಲ್ಲ ಕಾಂಪ್ರಮೈಸ್ ಆಗಲ್ಲ.
ಅಲ್ಲ, ಅದಕ್ಕೆ ದಯವಿಟ್ಟು ತಾವು ಒಳ್ಳೆ ಅಧಿಕಾರಿ ಇದ್ದೀರಾ, ನಾನು ಏಕಾಏಕಿ ಏನು ಪ್ರತಿಭಟನೆ ಏನು ಮಾಡೋಕ್ಕೆ ಬಂದಿಲ್ಲ ನೋಡಿ. ತಮಗೆ ಲಿಖಿತ ಮುಖಾಂತರ ತಮಗೆ ಮನವಿಯನ್ನು ಕೊಡ್ತಾ ಇದ್ದೀನಿ. ದಯವಿಟ್ಟು ಈ ಮನವಿ ಆಧಾರದ ಮೇಲೆ ನಮ್ಗೆ ಅದನ್ನೆಲ್ಲ ರೆಡಿ ಮಾಡಿಸ್ಕೊಡಿ, ಇಲ್ಲಾಂದರೆ ಮುಂದಿನ ದಿನಗಳಲ್ಲಿ ಹೋರಾಟ ಹಮ್ಕೋಬೇಕಾಗ್ತದೆ.
ಓ
ಸರ್ ಬನ್ನಿ, ಜೈ ಸಾಹೇಬ್ರು ಬನ್ನಿ. ತಾವು ಅಲ್ಲಿ ಕೆಲಸ ಮಾಡಿಸಿರೋದು ನೋಡಿದ್ದೀರಾ ಸರ್? ಇದುವರೆಗೂ ಬಂದು ಒಂದು ರೌಂಡು ಏ ಏನಾಗಿದೆ ಸರ್ ಅಲ್ಲಿ? ಹಾಂ, ಆಮೇಲೆ ಹೇಳಿ ಸರ್, ಎರಡು ತಿಂಗಳಿಗೆ ಸರ್ ಈ ಗತಿ. ಅಲ್ಲ ಹೇಳಿ ಸ್ವಾಮಿ ಸರ್, ಮಾಡಿಸ್ತೀನಿ, ಇದು ಉಡ್ಯಾಪೆ ಅಲ್ಲ ಸರ್. ಏಪ್ರಿಲ್ ಹದಿನಾಲ್ಕಕ್ಕೆ
ಸಿ ಸಿ ಕ್ಯಾಮ್ರಾ ನಾವೇ ಮಾಡಿಸಿಲ್ಲ ಬಿಡಿ, ನೀವು ಕಂಪ್ಲೀಟ್ ಆದಮೇಲೆ.
ಸರಿ. ಒಳಗಡೆ ಚೇರ್ಗಳಿಲ್ಲ, ಆರ್ ಅನ್ನೋದು ಬಿದ್ದೋಗ್ಬಿಟ್ಟಿದೆ, ಟೈಲ್ಸ್ ಒಡೆದೋಗ್ಬಿಟ್ಟಿದೆ, ಮೇಲ್ಛಾವಣಿ ಆ ಟಾರ್ಪಲಿಂದ ನೀರು ಸೋರ್ತಾ ಇದೆ. ಬನ್ನಿ ತೋರಿಸ್ತೀನಿ. ಇನ್ನೇನು ಕೆಲಸ ಆಗಿದೆ ಇನ್ನು ಎಪ್ಪತ್ತೆಂಬತ್ತು ಲಕ್ಷ ನೀವು ಬಿಡುಗಡೆ ಮಾಡಿ ಪ್ರಯೋಜನ ಸರ್?
ಏನು ಬಿಡುಗಡೆ ಮಾಡಿಲ್ಲ,
ಹಂಗ ಸರ್, ಈಗ ಬಿಡುಗಡೆ ಆಗದೆ ಕೆಲಸ ಆಗಿದೆಯಾ?
ಬಿಡುಗಡೆ ಆಗಿಲ್ಲ.
ಸರಿ, ತಡೆ ಹಿಡೀರಿ, ಈ ತಡೆ ಹಿಡೀರಿ, ಆ ಬಿಲ್ ತಡೆ ಹಿಡೀರಿ.
ಯಾಕಂದ್ರೆ ನಮ್ಮ ಕಾಂಟ್ರಾಕ್ಟರ್ ನಿರ್ಮಿತಿ ಕೇಂದ್ರದವ್ರು ಮಾಡಿರೋದು.
ಯಾರನ್ನ ಆಗಲಿ ಸರ್, ತಾವೇ ಜೈ ತಾವೇ ಚೀಫ್ ಆಫೀಸರ್ ಸಾಹೇಬ್ರಿದ್ದಾರೆ,
ಒಂದಿನ ಕಾಸು ಹೋಗಿದ್ದಾರೆ.
ಇಲ್ಲ, ಒಂದ್ ನಿಮಿಷ ಕೇಳಿಸ್ಕೊಳ್ಳೋಣ.
ನಾವು ಒಂದೇ ಒಂದೇ ಹೇಳ್ದಿರೋದು.
ಅದು ನಿರ್ಮಿತಿ ಕೇಂದ್ರದವ್ರದ್ದು, ನಿರ್ಮಿತಿ ಕೇಂದ್ರದವ್ರು ಬಂದ್ಬಿಟ್ಟು ಅವ್ರ ಇಂಜಿನಿಯರ್ ಎಕ್ಸಿಕ್ಯೂಷನ್ ಅವರೇ.
ಕರೆಸ್ತೀನಿ, ನಾನು ಇಂಜಿನಿಯರ್ ಕರೆಸ್ತೀನಿ, ಮಾಡಿಸ್.
ನಾ ಆ ಇಂಜಿನಿಯರ್ ಕರ್ಸ್ಬಿಟ್ಟು ಏನ್ ರಿಪೇರಿ ಮಾಡ್ಸೋದು ಮಾಡ್ಸೋಣ.
ಮಾಡಿಸ್ಕೊಡಿ ನಮಗೆ. ಇಲ್ಲ ಬಿಲ್ಲು ಯಾವುದೇ ಕಾರಣಕ್ಕೆ ಕೊಡಬಾರ್ದು. ಕೊಟ್ಟರೆ ನಾವು ಅನಿರ್ದಿಷ್ಟ ಅವಧಿ ಪ್ರತಿಭಟನೆ ಹಮ್ಮಿಕೊಂತೀವಿ. ಲೋಕಾಯುಕ್ತಕ್ಕೆ ಕೊಡ್ತೀನಿ ನಾನು, ಚೀಫ್ ಸೆಕ್ರೆಟ್ರಿಗೆ ಕೊಡ್ತೀನಿ.
ಆಯ್ತು, ಮಾಡ್ಸೋಣ.
ಹಾಂ, ಎಲ್ಲ ರೀತಿ ನಮಗೆ ಕಾನೂನು ಗೊತ್ತಿದೆ, ನನಗೆ ಏನು ಗೊತ್ತಿಲ್ಲದೇನಿಲ್ಲ. ಅಧಿಕಾರಿಗಳಿಗೆ ತೊಂದರೆ ಕೊಡೋ ಮನುಷ್ಯ ನಾವಲ್ಲ, ದಲಿತ ಸಮಾಜ ಸೇನೆ ಕೊಡಲ್ಲ. ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ, ಕೆಲಸ ಮಾಡಿಕೊಡಿ. ಇಲ್ಲಾಂದ್ರೆ ಮುಂದಿನ ದಿನದಲ್ಲಿ ಗ್ಯಾರಂಟಿ ಇಲ್ಲೇ ಟೆಂಟು ಈಗಲೇ ಹೇಳಿರ್ತೀನಿ ನಾನು. Thank you sir. ನಿಮ್ಮ ಮೇಲೆ ಅಂದ್ರೆ ಹೆಂಗೆ ಸರ್?
ಗೊತ್ತಿದೆಯಲ್ವ ವಿಷಯ, ಮಾಡ್ಸೋಣ ಬಿಡಿ,
ಕೇಳೋರು ಬೇಡವಾ?
ಸೂಪರ್ವೈಸ್ ನಾವೇ ಮಾಡ್ತೀವಿ.
ಆಯ್ತು ಬಿಡಿ. ಅವ್ರು ಕರ್ಸ್ಬಿಟ್ಟು ಮಾಡ್ತೀರ.
ನೀವೇನು ಮಾಡಿದ್ರು ಸುಪ್ರೀಮಾ ಕೇಳಬಾರ್ದಾ?
ಅಯ್ಯೋ, ಸುಪ್ರೀಂ ಅಂತ ನಾನು ಹೇಳ್ದೆ ನಿಮ್ಗೆ.
ಹಾಂ, ಮತ್ತೆ ನೀವೇನು ಮಾಡಿದ್ರು ಕೇಳಬಾರ್ದು ಅಂದ್ಬಿಟ್ರೆ ಹೆಂಗೆ ಹೇಳಿ?
ಇಲ್ಲ, ನಿರ್ಮಿತಿ ಕೇಂದ್ರ ಕರೆಸ್ತೀನಿ.
ನಿರ್ಮಿತಿ ಕೇಂದ್ರ ಇಂಜಿನಿಯರ್ ಕರ್ಸಿದೀವಿ.
ದಯವಿಟ್ಟು ಕರೆಸಿ.